ಗೀತಾ ಮಹಾತ್ಮೆ. ಭಗವದ್ಗೀತೆಯ ಹದಿನೈದನೇ ಅಧ್ಯಾಯದ ಹದಿನೈದನೇ ಶ್ಲೋಕದಲ್ಲಿ ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟಃ ಎಂದು ಹೇಳಿದೆ. ಪರಮಾತ್ಮನು ಪ್ರತಿಯೊಬ್ಬರ ಹೃದಯದಲ್ಲೂ ವಿರಾಜಮಾನನಾಗಿದ್ದಾನೆ. ಸಕಲ ಜೀವರಾಶಿಗಳಲ್ಲೂ ಮಾನವರು ಶ್ರೇಷ್ಠರು, ಅತಿಯಾದ ತಿಳುವಳಿಕೆಯುಳ್ಳವರು. ಪ್ರತಿಯೊಬ್ಬ ಮನುಷ್ಯನು ಇನ್ನೊಬ್ಬರನ್ನು ಗೌರವಿಸಬೇಕು. ಅವನು ಸಣ್ಣವನೇ ಇರಲಿ, ದೊಡ್ಡವನೇ ಇರಲಿ, ಶ್ರೀಮಂತನಿರಲಿ, ಬಡವನಿರಲಿ, ಬೇರೆಯವರನ್ನು ಗೌರವಿಸಿದಾಗ ಅವರ ಹೃದಯದಲ್ಲಿ ನೆಲೆ ನಿಂತಿರುವ ಭಗವಂತನನ್ನು ಗೌರವಿಸಿದ ಹಾಗೆ. ಭಗವದ್ಗೀತೆಯ ಅಧ್ಯಾಯ ಹದಿನೆಂಟರ ಅರವತ್ತೆರಡನೇ ಶ್ಲೋಕದಲ್ಲಿ ಹೇಳಿದೆ, ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ. ಹೇ ಭರತ ವಂಶಸ್ಥನೇ, ನೀನು ಎಲ್ಲ ರೀತಿಯಿಂದ ಆ ಪರಮೇಶ್ವರನಿಗೆ ಶರಣು ಹೋಗು. ಆ ಪರಮಾತ್ಮನ ಕೃಪೆಯಿಂದಲೇ ನೀನು ಪರಮಶಾಂತಿಯನ್ನು ಹಾಗೂ ಸನಾತನವಾದ ಪರಮಧಾಮವನ್ನು ಹೊಂದುವೆ. ಆದುದರಿಂದ ಮನುಷ್ಯನು ಪ್ರತಿಯೊಬ್ಬರನ್ನು ಗೌರವಿಸಿದಾಗ ಅವರ ಹೃದಯ ಸಿಂಹಾಸನದಲ್ಲಿ ನೆಲೆಸಿರುವ ದೇವೋತ್ತಮ ಪರಮಪುರುಷನಿಗೆ ಶರಣಾಗತನಾದ ಹಾಗೆ. ಎಲ್ಲವೂ ನೀನೇ, ನಾನೇನೂ ಅಲ್ಲ ಎನ್ನುವ ಸೋಹಂ ಭಾವ ಅವನಲ್ಲಿ ಮೂಡುತ್ತದೆ. ಆಗ ಅವನು ಈ ಐಹಿಕ ಜಗತ್ತಿನ ಎಲ್ಲ ಬಗೆಯ ದುಃಖಗಳಿಂದ ಬಿಡುಗಡೆ ಹೊಂದುತ್ತಾನೆ. ಹೀಗೆ ಶರಣಾಗತನಾಗುವುದರಿಂದ ಅವನು ಈ ಜನ್ಮದ ಎಲ್ಲ ದುಃಖಗಳಿಂದ ಬಿಡುಗಡೆಯಾಗುವುದು ಮಾತ್ರವಲ್ಲ, ಕಡೆಯಲ್ಲಿ ಅವನ ಪರಮಪದವನ್ನು ಅಥವಾ ಸಾಯುಜ್ಯವನ್ನು ಪಡೆಯುತ್ತಾನೆ. ಋಗ್ವೇದದಲ್ಲಿ ದಿವ್ಯಲೋಕವನ್ನು ತದ್ವಿಷ್ಣೋಃ ಪರಮಂ ಪದಂ ಎಂದು ವರ್ಣಿಸಿದೆ. ಪ್ರಪಂಚ ಸೃಷ್ಟಿಯಾಗಿದ್ದು ಭಗವಂತನಿಂದಲೇ. ಹಾಗಾಗಿ ಸೃಷ್ಟಿಗೆ ಒಡೆಯನೂ ಅವನೇ, ಸೃಷ್ಟಿ ಸ್ಥಿತಿ ಲಯ ಕಾರಣಕರ್ತನೂ ಅವನೇ ಆಗಿದ್ದಾನೆ. ಐಹಿಕವಾದದ್ದೆಲ್ಲ ನಿಜವಾದ ಆಧ್ಯಾತ್ಮಿಕವೇ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪರಮಂ ಪದಂ ಎನ್ನುವುದು ಭಗವಂತನ ಶಾಶ್ವತ ನಿವಾಸವನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕ ಹಿನ್ನೆಲೆಯಲ್ಲಿ ಇದೇ ವೈಕುಂಠವಾಗಿದೆ. ಅರ್ಜುನನು ಶ್ರೀಕೃಷ್ಣ ಪರಮಾತ್ಮನನ್ನು ಪರಮೋಚ್ಚ ನಿವಾಸದ ಒಡೆಯನೆಂದು ಒಪ್ಪಿಕೊಂಡಾಗಿದೆ. ಆದ್ದರಿಂದ ಹತ್ತನೇ ಅಧ್ಯಾಯದಲ್ಲಿ ಹೇಳುವ ಹಾಗೆ ಪರಂಬ್ರಹ್ಮ ಪರಂಧಾಮ ಎಂದರೆ ಶ್ರೀಕೃಷ್ಣನು ದೇವೋತ್ತಮ ಪರಮಪುರುಷನೆಂದೂ ಎಲ್ಲ ಜೀವಿಗಳ ಪರಮಧಾಮವೆಂದೂ ಹೇಳಲಾಗಿದೆ. ಹರಿ ಓಂ.